ಈ ಪ್ರದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ವರ್ಗದ ಜನರು ಆಚರಣೆಗಳಲ್ಲಿ ಮಾಂಸವನ್ನು ಅದೊಂದು ನಿಷಿದ್ಧ ಅನ್ನುವ ಅರ್ಥದಲ್ಲಿ ಯಾರೂ ತಿನ್ನುತ್ತಿಲ್ಲ. ಇಲ್ಲಿರ್ತಕ್ಕಂಥ ಸಂಸ್ಕೃತಿ ಇರ್ತಕ್ಕಂಥ ನನ್ನ ಜನ ದೇವತೆಗಳಿಗೂ ಸಹ ಅದೇ ಎಡೆಯನ್ನು ಕೊಡ್ತಕ್ಕಂಥ. ಇವರೆಲ್ಲ ಇವತ್ತು ವೆಸ್ಟರ್ನ್ ಕಂಟ್ರೀಸ್ಗೆ ಹೋಗ್ತಾರೆ. ಹಾಗಾದ್ರೆ ಇವ್ರು ಏನು ಅಲ್ಲಿ ಏನು ಊಟ ತಿಂಡಿ ತಿನ್ನಲ್ವೋ? ಅಲ್ಲಿರ್ತಕ್ಕಂಥ ಐಷಾರಾಮಿ ಹೋಟ್ಲುಗಳಲ್ಲಿ ಮಲಗಲ್ವೋ? ಅದೇ ಇಂಡಿಯನ್ ಹೋಟ್ಲು ಊಟನೇ ಇಲ್ಲಿಂದ ಬುತ್ತಿ ಕಟ್ಕೊಯ್ತಾರೆ ಮಾದಪ್ಪನ ಬೆಟ್ಟಕ್ಕೆ ಹೋದಾಗೆ. ಮಾರಿ ಮಸಣೆಯರಿಗೆ ಬಲಿ ಕೊಡ್ತಕ್ಕಂಥದ್ದು ಶುಭ ಅಲ್ಲವೇ? ಹಾಗಾದ್ರೆ ನೀವು ಯಾಕೆ ಇಲ್ಲಿವರೆಗೆ ಅವ್ರಿಗೆ ಇದು ಅಶುಭ ಅಂತೇಳಿ ಅವ್ರಿಗೆ ತಿಳುವಳಿಕೆ ನೀವು ನೀಡಲಿಲ್ಲ ಬಹುಸಂಖ್ಯಾತರಿಗೆ? ಪ್ರತಿಯೊಬ್ಬ ಮನುಷ್ಯನೂ ಒಂದಲ್ಲ ಒಂದು ರೀತಿಯಾದಂಥ ಆಹಾರವನ್ನು ಅವನು ತಿನ್ನಲೇಬೇಕಾಗತ್ತೆ, ಬದುಕಲೇಬೇಕಾಗುತ್ತೆ. ಮಂಡ್ಯದಲ್ಲಿ ಇಂಥ ಆಹಾರನೇ ಬೇಕು, ಸಸ್ಯ ಆಹಾರನೇ ಬೇಕು ಅನ್ನೋದು ಮಹಾ ತಪ್ಪು. ಅಲ್ಲಿ ಜನತೆ ಅಥವಾ ಅಲ್ಲಿ ವ್ಯವಸ್ಥಾಪಕರು ಯಾವ ರೀತಿಯಾದಂಥ ಆಹಾರ ವ್ಯವಸ್ಥೆಯನ್ನು ಮಾಡ್ತಾರೋ ಆ ಪ್ರದೇಶದ ಆ ಮಣ್ಣಿನ ಸಂಸ್ಕೃತಿಗೆ ತಕ್ಕಂತೆ ಅದನ್ನು ಎಲ್ಲರೂ ಅನುಭವಿಸ್ಬೇಕು. ತಿನ್ನೋರು ತಿನ್ನಲಿ, ತಿಂದಿದ್ದವ್ರು ಬಿಡಿ, ಒತ್ತಾಯ ಮಾಡ್ತಾ ಇಲ್ಲ. ಯಾರು ತಿಂತಾರೋ ಅಂಥವ್ರಿಗೆ ತಿನ್ನಲಿ. ಅವರೇನು ನಿಮಗೆ ಹೊಟ್ಟೆ ತುಂಬ ಹಾಕ್ತಾರಾ? ಏನಿಲ್ಲ, ಒಂದು ಸಾಂಕೇತಿಕವಾದಂಥ ಆಚರಣೆ ಅದು. ತಿನ್ನಲಿ, ಸಂತೋಷ ಪಡೋಣ. ಆ ಮಣ್ಣಿನ ಗುಣ. ಇಲ್ಲಿ ಇಬ್ಬರು ಮಹಾಪುರುಷರನ್ನು ನಾವು ಕಾಣ್ತೇವೆ. ವಜ್ರಯಾನ ಪಂಥದ ಭೈರವ ಸಂಸ್ಕೃತಿಯನ್ನು ಕಾಣ್ತೇವೆ, ಮತ್ತೆ ಅದೇ ವಜ್ರಯಾನ ಪಂಥಕ್ಕೆ ಪೂರಕವಾಗಿ ನಿಂತಹ ಮಂಟೇಸ್ವಾಮಿ ಸಂಸ್ಕೃತಿಯನ್ನು ಕಾಣ್ತೇವೆ. ಈ ಪ್ರದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ವರ್ಗದ ಜನರು ಆಚರಣೆಗಳಲ್ಲಿ ಮಾಂಸವನ್ನು ಅದೊಂದು ನಿಷಿದ್ಧ ಅನ್ನುವ ಅರ್ಥದಲ್ಲಿ ಯಾರೂ ತಿನ್ನುತ್ತಿಲ್ಲ. ಅದು ನಿಷಿದ್ಧವಾದದ್ದು ಅಂತ ಹೇಳಿ ಸ್ವೀಕರಿಸುವ ಮನಸ್ಥಿತಿ ಇಲ್ಲ. ಅದು ಆಹಾರ ಒಂದು ಪೂರಕವಾದದ್ದು. ದೇವತೆಗಳಿಗೆ ಇಲ್ಲಿರ್ತಕ್ಕಂಥ ಸಂಸ್ಕೃತಿ ಇರ್ತಕ್ಕಂಥ ನನ್ನ ಜನ ದೇವತೆಗಳಿಗೂ ಸಹ ಅದೇ ಎಡೆಯನ್ನು ಕೊಡ್ತಕ್ಕಂಥದ್ದು, ಅದೇ ಊಟವನ್ನು ಎಡೆ ಮಾಡ್ತಕ್ಕಂಥದ್ದು. ಹಾಗಾದ್ರೆ ಆ ಸ್ವೀಕರಿಸಲಿಲ್ವೇ? ಅವ್ರ ದೇವತೆಗಳೆಲ್ಲ ಅಷ್ಟೊಂದು ಕ್ರೂರವಾಗ್ಬಿಟ್ವೆ? ಇಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಜನಾಂಗ ಆಚರಿಸುವಂಥ ಹಬ್ಬಗಳಲ್ಲಿ ಇಡುವಂಥ ಎಡೆಗಳು ಸ್ವೀಕೃತವಾಗಲಿಲ್ವೇ? ಹಾಗಾದರೆ ವರ್ಷಕ್ಕೊಂದು ಸಾರಿ ಪಿತೃಪಕ್ಷಗಳ ಪೂರ್ವಿಕರನ್ನು ಆರಾಧಿಸುವಂಥ ಪಿತೃಪಕ್ಷದ ಹಬ್ಬ ಮಾಡ್ತೆ. ಆ ಪಿತೃಪಕ್ಷದಲ್ಲಿ ನನ್ನವರು ಬಂದು ಇವರು ತನ್ನ ಜನ ಕೊಟ್ಟಂತಹ ಆಹಾರವನ್ನು ಸ್ವೀಕರಿಸಲಿಲ್ವೇ?
ಇದು ಅಲ್ಲಿ ಸ್ಥಳೀಯರು, ಆ ಸ್ವಾಗತ ಸಮಿತಿಯವರು ಮಾಡಿದಂಥ ನಿರ್ಣಯಗಳಿದೆಯಲ್ಲ. ಆದರೆ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದ್ದ ವೇಳೆಯಲ್ಲಿಯೇ ಹಣ ಉಳಿತಾಯ ಮಾಡಿ ಹಂಪಿ ಯೂನಿವರ್ಸಿಟಿಗೆ ಹಣ ಕೊಡಬೇಕು ಅಂತ ಪ್ರಶ್ನೆ ಮಾಡಿದ್ರಲ್ಲ, ಅದನ್ನು ನಾನು ಖಂಡಿಸ್ತೇನೆ. ಏಕೆ ಸಾಹಿತ್ಯ ಸಮ್ಮೇಳನ ಮುಗ್ದಿಲ್ಲ, ಖರ್ಚು ವೆಚ್ಚ ಎಷ್ಟಾಯಿತು ಅಂದರೆ ಗೊತ್ತಿಲ್ಲ. ಇನ್ನೂ 15 ದಿವಸ 20 ದಿವಸ ಸಾಹಿತ್ಯ ಸಮ್ಮೇಳನ ಇದ್ದಾಗಲೇ ಇಂಥ ಕೊಂಕು ನುಡಿಗಳನ್ನು ಹೇಳುವಂತಹದ್ದು, ಅಲ್ಯಾರನ್ನೂ ಮೆಚ್ಚಿಸ್ಕೊಳ್ಳಿಕ್ಕೆ ಆ ಕಡೆಗೆ ಹಣವನ್ನು ಕಳಿಸಬೇಕು ಅಂತಕ್ಕಂಥದ್ದು, ಅದು ನನಗೆ ಸ್ವೀಕೃತವಾದಂಥ ಅಭಿಪ್ರಾಯ ಅಲ್ಲ. ಶಿಷ್ಟ ಸಾಹಿತ್ಯ ಒಂದೇ ಇತ್ತು, ಅನೇಕ ಕವಲುಗಳು ಹೊಡ್ಕೊಂಡು ನನ್ನ ಜನಪದ ಸಾಹಿತ್ಯ ಬಂತು, ದಲಿತ ಸಾಹಿತ್ಯ ಬಂತು, ಬಂಡಾಯ ಸಾಹಿತ್ಯ ಬಂತು, ಹೊಸ ಹೊಸ ಆವಿಷ್ಕಾರಗಳಾಗ್ತದೆ. ಅದೇ ರೀತಿ ಹೊಸ ಹೊಸ ಆಲೋಚನೆಗಳು ಸಹ ಮೂಡ್ತದೆ. ಅದನ್ನು ತಪ್ಪು ಅನ್ಲಿಕ್ಕಾಗಲ್ಲ. ಅರಮನೆಯಲ್ಲಿ ಅಥವಾ ಗುರುಮನೆಯಲ್ಲಿ ಸೀಮಿತವಾಗಿದ್ದಂಥ ಸಾಹಿತ್ಯ ಇವತ್ತು ಜನಸಾಮಾನ್ಯರ ನಡುವೆ ಅದು ಒಂದು ಬೆಳೆಯುವ ಎಲ್ಲಿ ಮನಸ್ಸಿನಲ್ಲಿ ಯಾವುದೋ ಒಂದು ಸಣ್ಣ ಒಂದು ಇರುವೆ ಕಚ್ಚಿದ್ರು ಅದ್ರ ಮೇಲೆ 4 ಲೈನ್ ಬರೆಯುವಂತಹದ್ದು, ಒಂದು ಸುಂದರವಾದಂಥ ಪಕ್ಷಿ ಹಾರಿ ಹೋಗುವಾಗ ಅದು ಯಾವುದೋ ಒಂದು ಸುಮಧುರವಾದಂಥ ಗಾನವನ್ನು ಹೇಳಿದರೆ, ಅಥವಾ ರೈತ ಬಿತ್ತಿದ ಬೆಳೆ ಸಮೃದ್ಧವಾದಂಥ ಹಾಲು ತುಂಬಿದ ಗದ್ದೆ ಬಯಲನ್ನು ನೋಡಿದರೆ 4 ಲೈನ್ ಬರೆಯುವಂಥ ಮನಸ್ಥಿತಿ ಇವತ್ತು ಎಲ್ರಿಗೂ ಬಂದಿದೆ. ಅದು ಅಲ್ಲಿಗೆ ಸೀಮಿತವಾಗಿಲ್ಲ ಸಾಹಿತ್ಯ ಅನ್ನೋದು. ಇವತ್ತು ಮನೆ ಮನೆಗೆ ಸೀಮಿತವಾಗಿದೆ. ಇವತ್ತು ಮಕ್ಕಳು, ಎಷ್ಟೋ ಮಕ್ಕಳು ಒಳ್ಳೊಳ್ಳೆ ಉತ್ತಮವಾದಂಥ ಕವನಗಳನ್ನು, ಸಾಹಿತ್ಯವನ್ನು ರಚನೆ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅದ್ಯಾಕೆ ಅಲ್ಲಿಗೆ ಒಂದು ಸೀಮಿತ ಮಾಡ್ತೀರಿ ಅದನ್ನು? ಸಾಹಿತ್ಯ ಅನ್ನೋದು ಜನಸಾಮಾನ್ಯರ ಬದುಕಿನಲ್ಲಿ ಬರಲಿ. ನನ್ನವ್ವ ನಾನು ಇರುವೆಗೂಡನ್ನು ಕೆರೆದು ಅಳುವ ಕಂದನ ತೆರೆದಿ ಮನದ ಬಯಕೆಗಳ ನಡುವೆ ಸಿಲುಕಿ ಬಳಲಿರುವೆ. ಅರೆ, ಬೀದಿಯಲ್ಲಿ ಅಡುಗೆ ಮಾಡ್ತಾ ಇದೆ, ಮುದ್ದೆ ಹೋರಿಸ್ತಾ ಇದೆ, ಅದೆಲ್ಲ ಇರುವೆಗೂಡಿನಲ್ಲಿ ಸಿಕ್ಕಬಿಟ್ಟಂತ ನನ್ನನ್ನು ಓಡಿ ಬಂದು ಎತ್ಕೊಂಡು ಅವಳು ಲಲ್ಲೆಗೈದು ನನ್ನನ್ನು ಜೋಗುಳ ಹಾಡಿ ಸಾಂತ್ವನಗೊಳಿಸುವಂಥ ಅವಳು ಯಾವ ಸಾಹಿತ್ಯ ಓದಿದ್ಲು? ಹಾಗಾದ್ರೆ ಅದು ನನ್ನ ತಾಯಿಯ ಜಾನಪದ ಸಾಹಿತ್ಯ ಅಲ್ಲವೋ? ಬಹುಸಂಖ್ಯಾತ ಸಮುದಾಯ ಅಪೇಕ್ಷೆ ಪಟ್ಟಿರ್ತಕ್ಕಂಥ ಮಾಂಸಾಹಾರವನ್ನು ಬೇಕಾದ್ರೆ ನೀವು ಅಲ್ಲಿ ಬಂದಿರತಕ್ಕಂಥ ಯಾರು ನಮ್ಮ ಸಾಹಿತ್ಯ ಸಮ್ಮೇಳನದಲ್ಲಿ ಬರ್ತಕ್ಕಂಥ ಪ್ರತಿನಿಧಿಗಳನ್ನು ಮಾಂಸಾಹಾರಿಗಳು ಸಸ್ಯಾಹಾರಿಗಳು ವಿಂಗಡಣೆ ಮಾಡಿ ಅವರಿಗೆ ಪ್ರತ್ಯೇಕವಾದಂಥ ಕೌಂಟ್ರ್ ಕೊಟ್ಟು, ಇವರು ಬೇರೆ ಪ್ರತ್ಯೇಕವಾದಂಥ ಕೌಂಟ್ರ್ ಇಟ್ಟು ಜನ ಸಿಬ್ಬಂದಿಯನ್ನು ಅಥವಾ ಕಾರ್ಯಕರ್ತರನ್ನು ಹೆಚ್ಚು ಜನರನ್ನು ಇಟ್ಟು ಕೊಡುವಂತಹದ್ದು ಸೂಕ್ತ ಅಂತ ನಾನು ಅನಿಸಿಕೆ. ನನ್ನ ಮಂಡ್ಯ ಜಿಲ್ಲೆಯ ಯುವ ಸಂಘಟನೆಯ ಎಲ್ಲ ಯುವ ಮನಸ್ಸುಗಳು ಮುಂದೆ ನಿಂತು ಇದೊಂದು ಯಾವುದೋ ಒಂದು ಜ್ವಲಂತವಾದಂಥ ಒಂದು ನಮ್ಮ ನಡುವೆ
ಮಾಡ್ತಿಲ್ಲ.
ಇರ್ತಕ್ಕಂಥ ಆಹಾರದಲ್ಲಿ ಬಂದಂಥ ಭೇದದ ನಿವಾರಣೆಗಾಗಿ ಸಂಘಟಿಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಅವುಗಳನ್ನು ದೂರ ಸರಿಸಿ ಆ ಯಾವುದೇ ಪ್ರದೇಶದಲ್ಲಿ ಆ ಮಾದಕ ವಸ್ತುಗಳು ಸಿಕ್ಕದ ಹಾಗೆ ವ್ಯವಸ್ಥೆ ಮಾಡಿ ಊಟದಲ್ಲಿ ಮಾತ್ರ ಮಾಂಸಾಹಾರವನ್ನು ಕೊಡ್ತಕ್ಕಂಥದ್ದು ಸೂಕ್ತ ಅಂತ ಕಾಣ್ತದೆ. ಇವರೆಲ್ಲ ಇವತ್ತು ವೆಸ್ಟರ್ನ್ ಕಂಟ್ರೀಸ್ಗೆ ಹೋಗ್ತಾರೆ. ಹಾಗಾದ್ರೆ ಇವ್ರು ಏನು ಅಲ್ಲಿ ಏನು ಊಟ ತಿಂಡಿ ತಿನ್ನಲ್ವೋ? ಅಲ್ಲಿರ್ತಕ್ಕಂಥ ಐಷಾರಾಮಿ ಹೋಟ್ಲುಗಳಲ್ಲಿ ಮಲಗಲ್ವೋ? ಅದೇ ಇಂಡಿಯನ್ ಹೋಟ್ಲು ಊಟನ ಇಲ್ಲಿಂದ ಬುತ್ತಿ ಕಟ್ಕೊಯ್ತಾರೆ ಮಾದಪ್ಪನ ಬೆಟ್ಟಕ್ಕೆ ಹೋದಾಗೆ. ಇವ್ರಿಗೆ ಎಷ್ಟು ಬೇಕೋ ಆಹಾರ ಅನ್ನೋದನ್ನು ಬುತ್ತಿ ಕಟ್ಕೊಂಡು ಹೋಗೋಕೆ ಸಾಧ್ಯನಾ? ಅಥವಾ ಯಾವ ಪ್ರದೇಶಕ್ಕೆ ನಾವು ಹೋಗಿರ್ತೀವೋ ಅಲ್ಲಿ ಸಿಕ್ಕುವ ಆಹಾರವನ್ನು ತಿಂದು ಬದುಕಬೇಕಾ? ಇವತ್ತು ಸರ್ಕಾರನ ತಿಳುವಳಿಕೆ ತಗೋಬೇಕು. ಜೊತೆಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತನಾಡಬೇಕು. ವೈಚಾರಿಕ ಮನಸ್ಸುಗಳು ಹೊಸ ಆಲೋಚನೆಗೆ ತೆರ್ಕೊಳ್ಬೇಕು. ಸುಮ್ಮನೆ ಯಾವುದೋ ಒಂದು ಕಪೆ ಮುಷ್ಟಿಯಲ್ಲಿ ನಾವು ಸಿಕ್ಕೊಳ್ಳೋದಲ್ಲ. ಇವತ್ತು ಬದಲಾವಣೆ ಆಗಿದೆ. ಬದಲಾದ ಪರಿಸ್ಥಿತಿಯಲ್ಲಿ ನಾವು ಅವೆಲ್ಲವನ್ನು ಸರಿದೂಗಿಸ್ಕೊಂಡು ಹೋಗದೆ ಹೋದರೆ ಮುಂದೆ ಇದು ಯಾವುದು ಸಾತ್ವಿಕ ಆಹಾರ ಗೆಲ್ತು, ಮಾಂಸಾಹಾರ ಸೋತು ಅನ್ನೋದನ್ನು ಇನ್ನೊಂದು ರೀತಿಯಲ್ಲಿ ಪ್ರಾಪಗಂಡ ಮಾಡುವಂಥ ವರ್ಗ ಸೃಷ್ಟಿಯಾಗುತ್ತೆ. ಆಗ ನಾವು ಅವ್ರಿಗೆ ಬಲಿ ಬೀಳಬೇಕಾಗುತ್ತೆ, ಬಲಿಯಾಗಬೇಕಾಗುತ್ತೆ. ಇದಾಗಲೇಬೇಕು. ಸೃಷ್ಟಿ ಯಾಕೆ ಈಗಾಗಲೇ ಮಂಡ್ಯದಲ್ಲಿ, Mandya ಮತ್ತು ಸುತ್ತಮುತ್ತ ಎಲ್ಲ ಕಡೆಯಲ್ಲೂ ಅಂಥ ಪತ್ರಿಕೆಗಳಲ್ಲಿ ಸುದ್ದಿ ಆಗಿರುವಾಗ ಇದನ್ನು ಯಶಸ್ವಿಗೊಳಿಸುವ ದಿಕ್ಕಿನಲ್ಲಿ ಯೋಚಿಸಬೇಕು ವಿನಃ ನಿಲ್ಲಿಸುವ ದಿಕ್ಕಿನಲ್ಲಿ ಯೋಚಿಸಬಾರದು. ಶುಭ ಅಶುಭ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಹಾಗಾದರೆ ಮನೆಯಲ್ಲಿ ಮಾಡುವಂಥ ಹಬ್ಬ ಹರಿದಿನಗಳು ಶುಭ ಅಲ್ವೇ? ಪಿತೃಪಕ್ಷದಲ್ಲಿ ನನ್ನ ಪೂರ್ವಿಕರಿಗೆ ಎಡೆಯಾಗ್ತಕ್ಕಂಥದ್ದು ಶುಭ ಅಲ್ಲವೇ? ಮಾರಿ ಮಸಣೆಯರಿಗೆ ಬಲಿ ಕೊಡ್ತಕ್ಕಂಥದ್ದು ಶುಭ ಅಲ್ಲವೇ? ಹಾಗಾದರೆ ನೀವು ಯಾಕೆ ಇಲ್ಲಿವರೆಗೆ ಅವ್ರಿಗೆ ಇದು ಅಶುಭ ಅಂತೇಳಿ ಅವ್ರಿಗೆ ತಿಳುವಳಿಕೆ ನೀವು ನೀಡಲಿಲ್ಲ ಬಹುಸಂಖ್ಯಾತರಿಗೆ? ಗ್ರಾಮದಲ್ಲಿ 1% ಅಲ್ಲ, ಒಂದು ಕುಟುಂಬ ಎರಡು ಕುಟುಂಬ ಇರ್ತಕ್ಕಂಥ ಒಂದು ವರ್ಗ, ಇಡೀ ಊರೇ ಮಾಂಸಾಹಾರವನ್ನು ತಿನ್ನುವಂಥ ಎಲ್ಲ ಸಮುದಾಯಗಳು, ಆ ಊರಿನಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಸಮುದಾಯಗಳು ಒಂದೆರಡು ಮೂರು ಕುಟುಂಬವನ್ನು ಬಿಟ್ಟು, ಹಾಗಾದ್ರೆ ನೀವು ಯಾಕೆ ಮಾರ್ಗದರ್ಶನ ಮಾಡಲಿಲ್ಲ? ಈ ಮಣ್ಣಿನ ಒಂದು ಸ್ವಾದಿಷ್ಟಮಯವಾದಂಥ ಆಹಾರದ ಬಗ್ಗೆ ತಪ್ಪು ಕಲ್ಪನೆಯೂ ಬೇಡ. ಇವರು ಮೊಟ್ಟೆ ಕೊಡ್ತಕ್ಕಂಥದ್ದು ಅಥವಾ ಇನ್ನೇನೋ ಕೊಡ್ತಕ್ಕಂಥದ್ದು, ಆ ವಿಷಯದಲ್ಲಿ ಸಂಘರ್ಷ ಬೇಕಾಗಿಲ್ಲ. ಒಂದು ಪ್ರೀತಿಮಯ ವಾತಾವರಣದಲ್ಲಿ ನಿನ್ನ ಆಹಾರ ನೀ ತಿನ್ನು, ನನ್ನ ಆಹಾರ ನಾ ತಿಂತೀನಿ ಅಂತೇಳಿ ತಿನ್ನಬೇಕೇ ವಿನಃ ಸಂಘರ್ಷ ಬೇಡ. ಅದು ಒಂದು ವರ್ಗದ ಸಾಹಿತ್ಯ ಸಮ್ಮೇಳನವೂ ಅಲ್ಲ.
ಒಂದು ವರ್ಗಕ್ಕೆ ಸೀಮಿತವಾಗಿಲ್ಲ. ಅದೆಲ್ಲವೂ ಒಂದು ಸಾಮಾನ್ಯವಾದಂಥ ಒಂದು ಸಭಾಂಗಣದಲ್ಲಿ ಸೇರಿ 100 ಜನ 200 ಜನ ಚರ್ಚೆ ಮಾಡುವಂಥದ್ದಲ್ಲ. ಇಡೀ ನಾಡಿನ ಸಾಹಿತ್ಯ ಮತ್ತು ಸಂಸ್ಕೃತಿ ಮತ್ತು ಅಲ್ಲಿ ಜನಜೀವನ, ಆ ಸಾಹಿತ್ಯ ನಡೆದು ಬಂದದ್ದಕ್ಕೆ ದಾರಿ, ಅಲ್ಲಿ ಈಗ ಹೊಸ ತಲೆಮಾರಿನಲ್ಲಿ ಹುಟ್ಟುವಂಥ ಸಂಘರ್ಷಗಳು, ಹೊಸ ತಲೆಮಾರಿನಲ್ಲಿ ಸಾಹಿತ್ಯದ ಬೆಳವಣಿಗೆಗಳು ಅವೆಲ್ಲವೂ ಬರ್ತದೆ. ಈಗ ಮೊನ್ನೆ ನನ್ನ ದೇವನೂರು ಮಹಾದೇವಿಗೆ ಕೇರಳದಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿ ಮತ್ತು ಕೇರಳ ಮುಖ್ಯಮಂತ್ರಿ ಇಬ್ಬರು ವೈಕಂ ಪ್ರಶಸ್ತಿ ಕೊಟ್ಟರು. ಅದು ಪೆರಿಯಾರ್ ಹಿನ್ನೆಲೆಯಿಂದ ಬಂದಂಥದ್ದು. ನಾನು ಸಂತೋಷ ಪಡಬೇಕಲ್ವಾ? ಪಕ್ಕದ ರಾಜ್ಯದವರು, ಅದು ಇಬ್ಬರು ಮುಖ್ಯಮಂತ್ರಿಗಳು ಸೇರಿ ನನ್ನ ದೇವನೂರು ಮಹಾದೇವಿಗೆ ಒಂದು ಇಂಥ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ ಅಂದಾಗ ನಾನು ಎಷ್ಟು ತೆರ್ಕೊಂಡಿರ್ಬೇಕು ಮನಸ್ಸನ್ನು, ಎಷ್ಟು ಸ್ವಾದಿಷ್ಟವಾಗಿ ನೋಡಬೇಕು ಅದನ್ನು ದೃಶ್ಯವನ್ನು. ಅಲ್ಯಾಕೆ ಕುಬ್ಜತೆ, ಅಲ್ಯಾಕೆ ಬಡಿವಂತಿಕೆ? ತಪ್ಪಲ್ವೇ? ಬೇಡ, ಅಂಥ ವ್ಯವಸ್ಥೆ ಬೇಡ. ಅವರ ಆಹಾರ ಅವ್ರು ತಿನ್ನಲಿ, ಅವರಿಗೆ ಪ್ರತ್ಯೇಕವಾದಂಥ ಕೌಂಟರ್ಗಳಾಕಿ, ಇವರ ಆಹಾರ ಇವ್ರು ತಿನ್ನಲಿ, ಅದಕ್ಕೆ ಮಾದಕ ವಸ್ತುಗಳನ್ನು ದೂರ ಸರಿಸಿ ಸರ್ಕಾರ ವ್ಯವಸ್ಥೆ ಮಾಡಬೇಕು, ಅವುಗಳನ್ನು ದೂರ ಇಡಬೇಕು. ಆ ಸಾಹಿತ್ಯ ಸಮ್ಮೇಳನದ ವ್ಯಾಪ್ತಿಯಲ್ಲಿ ಬರದಂತೆ ನೋಡ್ಕೋಬೇಕು. ನೋಡಿಕೊಂಡು ಅಲ್ಲೆಲ್ಲಿ ಸದಸ್ಯರು ಬರ್ತಾರೋ ಅವರೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರೋರೇ ಈಗ ಅಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಲಿಕ್ಕೆ ಎನ್ರೋಲ್ ಮಾಡಿಕೊಂಡಿರ್ತಕ್ಕಂಥ ಜನ ಅವರು ಬರಲಿ, ನನ್ನ ಜನರು ಬರಲಿ, ಇವರು ಎನ್ರೋಲ್ ಮಾಡಿಕೊಂಡು ಸಾಹಿತ್ಯ ಸಮ್ಮೇಳನದ ಖುಷಿಯನ್ನು ಅನುಭವಿಸ್ತೀವಿ. ಅವತ್ತು ಮೈಸೂರು ಸಕ್ಕರೆ ಫ್ಯಾಕ್ಟ್ರಿ ಸರ್ಕಲ್ನಿಂದ ಆ ಜಯದೇವಿ ತಾಯಿ ಗಾಡಿಯನ್ನು ಶಂಕರೇಗೌಡರು ಜೀರ್ಣಾರಣ ಮೆರವಣಿಗೆ ಮಾಡ್ಕೊಂಡು ಬಂದ ದೃಶ್ಯ ನನ್ನ ಕಣ್ಮುಂದೆ ಇದೆ. ಅವ್ರು ಹೇಗಿದ್ರು? ಸಾಕ್ಷಾತ್ ಅಕ್ಕ ಮಹಾದೇವಿ ರೀತಿ ಇದ್ರು. ಒಬ್ಬ ಮಹಾಶರಣೆ ಜಯದೇವ ತಾಯಿ ಲಿಗಾಡೆ. ಅವರು ಸಾಹಿತ್ಯ ಸಮ್ಮೇಳನ, ಇವರು ನಾವು ವಿದ್ಯಾರ್ಥಿಗಳು, ಏನು ಗೊತ್ತಾಗುತ್ತೆ ಅಂತ ವೈಭವಯುತವಾದಂತಹದ್ದು. ಆದರೆ Mandya ಜಿಲ್ಲೆಯು ಯಾವುದೇ ಒಂದು ಸಂಪ್ರದಾಯಕ್ಕೆ ಅಂಟಿಕೊಂಡದ್ದಲ್ಲ. Mandya ಒಂದು ಮುಕ್ತವಾದಂಥ ಪ್ರದೇಶ. ಎಲ್ಲ ಸಂಸ್ಕೃತಿಯನ್ನ, ಎಲ್ಲ ಧರ್ಮೀಯರನ್ನ ಸಮನ್ವಯ ದೃಷ್ಟಿಯಿಂದ ನೋಡುವಂತಹ ಯಾವುದಾದ್ರು ವಿಶೇಷವಾದಂಥ ಸಮುದಾಯ ಇದ್ದರೆ ಅದು ನನ್ನ Mandya. ಯಾಕೆ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಬಿತ್ತನೆಗಳಾದವು, ಆ ಬಿತ್ತನೆಗಳು ಅಲ್ಲಲ್ಲೇ ಹೊರಟೋದು, ಈ ಮಣ್ಣಿಗೆ ಆಗಲೇ ಇಲ್ಲ, ಈ ಮಣ್ಣಿಗೆ ಮೊಳಕೆ ಹೊಡಿಲಿಲ್ಲ ಅವು.
ಬಿತ್ತನೆ ಬಿತ್ತುವುದಕ್ಕೆ ಬಂದರು. ಆದರೆ ಯಾಕೆ ಅಂದರೆ ಇಲ್ಲಿ ಶಂಕರೇಗೌಡ ಬಿತ್ತನೆ ಬಿತ್ತಿದ್ದಾನೆ, ಇಲ್ಲಿ ಕುವೆಂಪು ಬೇರ್ಬಿಟ್ಟಿದ್ದಾರೆ, ಇಲ್ಲಿ PN ಜವರಪ್ಪಗೌಡ ಸಮಾಜ ಸೇವೆ ಮಾಡಿದ್ದಾರೆ. ಹೊಸ ಹೊಸ ಆವಿಷ್ಕಾರಗಳು ದುಷ್ಟಮಾರ್ಗದಿಂದ ಬೇಡ, ಮುಂದಿನ ಪೀಳಿಗೆಗೆ, ಮುಂದಿನ ಸಂತತಿಗೆ ಮಾರ್ಗದರ್ಶಕವಾದಂಥ ಸೂತ್ರಗಳು ಬೇಕು. ಅವೆಲ್ಲ ನಾ ಎರಡೆರಡು ದಿವಸ ಇವತ್ತು ಇಲ್ಲಿದ್ದವನು ನಾಳೆ ಅಲ್ಲೋಗಿರ್ತಾನೆ, ಅಲ್ಲಿರೋವನು ಇಲ್ಲಿ ಬಂದಿರ್ತಾನೆ. ಅಲ್ಲಿ ನೀವು ಬಿತ್ತಿದ ಬಿತ್ತನೆಗಳು ಅದು ಅಪಾಯಕಾರಿ ಅಲ್ಲವೇ? ಯಾತಕ್ಕಾಗಿ ಆ ರೀತಿ ಬಿತ್ತನೆ ಬಿತ್ತಕ್ಕೆ ಹೋಗ್ತೀರಿ? ಒಂದು ಸಮನ್ವಯದ ಜಿಲ್ಲೆ, ಒಂದು ಸಾರ್ವಭೌಮತ್ವವನ್ನು ಕಾಪಾಡಿಕೊಂಡಿರುವಂಥ ಜಿಲ್ಲೆ, ಇಲ್ಲಿ ಸಂಘರ್ಷಕ್ಕೆ ಅವಕಾಶವೇ ಇಲ್ಲ. ಎಲ್ಲರೂ ಕೂಡಿ ಬಾಳ್ತಾ ಇದ್ದಾರೆ. ಆ ಕೂಡಿ ಬಾಳುವ ಸಂಸ್ಕೃತಿ ಇರ್ತಕ್ಕಂಥ ನನ್ನ ಮಂಡ್ಯದಲ್ಲಿ ನನ್ನ ಬಹುಸಂಖ್ಯಾತ ಜನ ಈ ಆಹಾರದ ವಿಷಯದಲ್ಲಿ ಎತ್ತಿರ್ತಕ್ಕಂಥದ್ದು ಒಂದು ಸಮಯೋಚಿತವಾದಂತಹದ್ದು. ಏಕೆಂದರೆ ಇದು ಒಂದು ಹೊಸ ದಾರಿ ಮಾಡಿಕೊಡ್ತದೆ. ಬಹುಸಂಖ್ಯಾತ ಸಮುದಾಯದ ಆಹಾರ ಎಲ್ಲೋ ತಿರಸ್ಕರಿಸಲ್ಪಡುವಂತಹದ್ದನ್ನು ತಪ್ಪಿಸಿ ಬಹುಸಂಖ್ಯಾತರ ಆಹಾರವೂ ಎಲ್ಲ ಕಡೆಗೂ ಸ್ವೀಕೃತವಾದದ್ದು, ಎಲ್ಲ ಕಡೆಗೂ ಸ್ವೀಕೃತವಾದದ್ದು. ಇವತ್ತು ಮದುವೆ ಮಾಡ್ತೀರಿ, 3 ದಿವಸ ಬಿಟ್ಕೊಂಡು ನೆರವಿ ಮಾಡ್ತೀರಿ, ಎಷ್ಟು ಬರೀ ಕುಯ್ತೀರಿ, ಎಷ್ಟೆಲ್ಲ ಸಾವಿರ ಸಾವಿರ ಜನರನ್ನ ಒಂದು ಕಡೆಗೆ ಸೇರಿಸ್ತೀರಿ. ಅಲ್ಲಿ ನಿಷಿದ್ಧ ಯಾಕಿಲ್ಲ? ಇಲ್ಲಿಗೆ ಯಾಕೆ ನಿಷಿದ್ಧ ಬೇಕು? ನಿಯಂತ್ರಿಸುವುದು ಕಷ್ಟ, ಹೌದು, ಒಪ್ಕೋತೀನಿ. ಅದಕ್ಕೆ ನನ್ನ ಕಾರ್ಯಕರ್ತರು ಮುಂದೆ ನಿಲ್ಲಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.